ಜಾತ್ಯತೀತ ಜನತಾದಳದ ರಾಜ್ಯಾಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿರವರು ಇದೇ ತಿಂಗಳು 10ನೇ ತಾರೀಕು ಬಂಗಾರಪೇಟೆ ಪಟ್ಟಣದ ಆರ್ಆರ್ ಕಲ್ಯಾಣ ಮಂಟಪದಲ್ಲಿ ನಡೆಯುವ ಜೆಡಿಎಸ್ ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಎಂದು ಸಂಸದ ಎಂ ಮಲ್ಲೇಶ್ ಬಾಬುರವರು ಹೇಳಿದರು. ಬಂಗಾರಪೇಟೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, 10ನೇ ತಾರೀಕು ನಡೆಯಲಿರುವ ಕಾರ್ಯಕ್ರಮದಲ್ಲಿ ನಿಖಿಲ್ ಕುಮಾರಸ್ವಾಮಿರವರು ಬೆಳಗ್ಗೆ 11 ಗಂಟೆಗೆ ಭಾಗವಹಿಸಿ ಜನವರಿ, ಫೆಬ್ರವರಿ ತಿಂಗಳಿನಲ್ಲಿ ನಡೆಯಲಿರುವ ಗ್ರಾಮ ಸಭೆ, ಪುರಸಭೆ, ತಾಲೂಕು, ಜಿಲ್ಲಾ ಪಂಚಾಯಿತಿ ಚುನಾವಣೆಗಳಿಗೆ ಪಕ್ಷ ಸದೃಢಗೊಳಿಸುವ ನಿಟ್ಟಿನಲ್ಲಿ ಸದಸ್ಯತ್ವ ಅಭಿಯಾನ ಮಾಡಿ ಜೆಡಿಎಸ್ ಪಕ್ಷವನ್ನ ಬಲಿಷ್ಠಗೊಳಿಸಲು ಪಕ್ಷದ ಮುಖಂಡರಿಗೆ ಹಾಗೂ ಕಾರ್ಯಕರ್ತರಿಗೆ ಸೂಚನೆ ನೀಡಲಿದ್ದಾರೆ ಎಂದು ತಿಳಿಸಿದರು. ಇದೇ ತಿಂಗಳು 10ನೇ ತಾರೀಕು ಕೋಲಾರ ಜಿಲ್ಲೆ ಪ್ರವಾಸ ಹಮ್ಮಿಕೊಂಡಿರುವ ನಿಖಿಲ್ ಕುಮಾರಸ್ವಾಮಿರವರು ಬಂಗಾರಪೇಟೆಗೆ ಮೊದಲು ಭೇಟಿ ಕೊಟ್ಟು ಮಧ್ಯಾಹ್ನ 2 ಗಂಟೆಯವರೆಗೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು, ಮಧ್ಯಾಹ್ನ 3 ಗಂಟೆಗೆ ಕೋಲಾರದಲ್ಲಿ ಕಾರ್ಯಕರ್ತರ ಸಭೆಯಲ್ಲಿ ಭಾಗಿಯಾಗಲಿದ್ದಾರೆ ಎಂದು ಮಾಹಿತಿ ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ಜೆಡಿಎಸ್ ಮುಖಂಡರುಗಳಾದ ದೇವರಾಜ್ ಕೀಲುಕೊಪ್ಪ, ಯಲ್ಲಪ್ಪ, ಬೆಂಗಳೂರು ರಾಜೇಂದ್ರ, ಸತೀಶ್ ಕುಮಾರ್, ಹುಣಸನಹಳ್ಳಿ ಬಾಲಕೃಷ್ಣ, ಕೆರೆಕೋಡಿ ಮುನಿವೆಂಕಟಪ್ಪ, ತಮ್ಮೇನಹಳ್ಳಿ ಹನುಮಪ್ಪ, ಚಾಂದ್ ಪಾಷಾ, ಜಾವೀದ್ ಇತರೆ ಮುಖಂಡರು ಇದ್ದರು.
ಮೆಂಬರ್ಶಿಪ್ ಡ್ರೈವ್ ಜೊತೆ ಪಕ್ಷದ ಮುಖಂಡರ ಜೊತೆ ಮತ್ತೆ ಕಾರ್ಯಕರ್ತರ ಜೊತೆ ಏನೋ ಒಂದು ಸಮಾವೇಶ ಮಾಡಬೇಕು, ಸಮಾಲೋಚನೆ ಮಾಡಬೇಕು ಪ್ರತಿ ತಾಲೂಕಲ್ಲಿ ಅಂತ ಏನು ಅಂದ್ಕೊಂಡಿದ್ದಾರೋ ಅದನ್ನ ಬಂಗಾರಪೇಟೆಯಲ್ಲಿ ಈ ತಿಂಗಳು 10ನೇ ತಾರೀಕು ಪ್ರೋಗ್ರಾಮ್ ಇಟ್ಟಿದ್ದಾರೆ. ಕೋಲಾರ ಜಿಲ್ಲೆಗೆ ಎಂಟ್ರಿ ಆಗ್ತಾ ಇರೋದು ಮೊಟ್ಟ ಮೊದಲಾಗಿ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರಕ್ಕೆ. ಬೆಳಿಗ್ಗೆ 11 ಗಂಟೆಗೆ ಬಂದು 2 ಗಂಟೆವರೆಗೂ ಇಲ್ಲಿ ಪ್ರೋಗ್ರಾಮ್ ಮಾಡಿಕೊಂಡು ಮತ್ತೆ 3 ಗಂಟೆಗೆ ಆಮೇಲೆ ಕೋಲಾರಲ್ಲಿ ಪ್ರೋಗ್ರಾಮ್ ಇಟ್ಕೊಂಡಿದ್ದಾರೆ. ಸೊ ಈ ಕಾರ್ಯಕ್ರಮದ ಉದ್ದೇಶ ಏನಂದರೆ, ಒಂದು ಮೆಂಬರ್ಶಿಪ್ ಡ್ರೈವು ಮತ್ತು ಮುಂದಿನ ಜನವರಿ ಫೆಬ್ರವರಿಯಲ್ಲಿ ಏನು ಗ್ರಾಮ ಪಂಚಾಯತಿ ಎಲೆಕ್ಷನ್ಸ್ ಬರುತ್ತೋ ಮತ್ತು ಮುನ್ಸಿಪಾಲ್ಟಿ ಎಲೆಕ್ಷನ್ಸ್ ಬರುತ್ತೋ, ಅದ್ರ ಮುಂಚೆ ಏನಾದರೂ ZPTP ಬರುತ್ತೋ ಅದಕ್ಕೆ ಒಂದು ಸಂಘಟನೆ ಮಾಡಬೇಕು ಅಂತ ಏನೋ ಒಂದು ನಿಟ್ಟಿನಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರೊಂದು ಉದ್ದೇಶ ಇಟ್ಕೊಂಡು ಹೋಗ್ತಾರೋ ಅದಕ್ಕೆ ನಾವೆಲ್ಲ JDS ಪಕ್ಷದ ಕಾರ್ಯಕರ್ತರು, ಮುಖಂಡರು ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ ಅವರಿಗೆ ಒಂದು ಹುಮ್ಮಸ್ಸು ತುಂಬಿಸಿ ಯುವ ನಾಯಕರನ್ನ ಬರಮಾಡ್ಕೊಳ್ಳೋಕ್ಕೆ ಈ ಕಾರ್ಯಕ್ರಮಗಳೆಲ್ಲ ಇಟ್ಕೊಂಡಿದ್ದೀವಿ. ಈಗಾಗಲೇ ನಿಮ್ಗೆ ಗೊತ್ತು, ಕೇಂದ್ರ ಮಂತ್ರಿಗಳಾಗಿ ಕುಮಾರಸ್ವಾಮಿ ಅವರು ಡೆಲ್ಲಿಯಲ್ಲಿ ಇದ್ದಿದ್ದಕ್ಕೆ ಪಕ್ಷ ಸಂಘಟನೆ ಕಡಿಮೆ ಆಗಿದೆ ಅಂತ ಏನು ಒಂದು ನಿಟ್ಟಿನಲ್ಲಿ ಜನ ಅಂದ್ಕೊಳ್ತಾ ಇದ್ರು. ಬೇರೆ ಪಕ್ಷದವರು, ಕಾಂಗ್ರೆಸ್ ಪಕ್ಷದವ್ರು ಏನು ಅಂದ್ಕೊಳ್ತಾ ಇದ್ರು, ಅದು ಸರಿಯಲ್ಲ. ಪಕ್ಷ ಸಂಘಟನೆಗೆ ನಿಖಿಲ್ ಇದ್ದಾನೆ ಅಂತ ಏನು, ನಿಖಿಲ್ ಕುಮಾರಸ್ವಾಮಿ ಅವರು ಇದ್ದಾರೆ ಅಂತ ಏನು ಒಂದು ನಿಟ್ಟಿನಲ್ಲಿ ಹೇಳಿದರೋ ಅದಕ್ಕೆ ಪೂರಕವಾಗಿ ಇದೆಲ್ಲ ನಡೀತಾ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಮತ್ತು ಇನ್ನೊಂದು ನೇಮಕ ಆಗಿಲ್ಲ ಅನ್ನೋದೊಂದು ಇದೆಯಾ ಇದಕ್ಕೆ?
ಏನು ಮೆಂಬರ್ಶಿಪ್ ಡ್ರೈವ್ ಆಗುತ್ತೋ ಅದಾದ ಮೇಲೆ ಎಲ್ಲ ತಾಲೂಕು ಅಧ್ಯಕ್ಷರು ಆಗಿ, ಅದಾದ ಮೇಲೆ ತಾಲೂಕು ಅಧ್ಯಕ್ಷರಾದ ಮೇಲೆ ಜಿಲ್ಲಾಧ್ಯಕ್ಷರಾಗಿ, ಅದಾದ ಮೇಲೆ ಸ್ಟೇಟ್ ಪ್ರೆಸಿಡೆಂಟು ಮಾಡ್ತಾರೆ. ಅದಕ್ಕೆ ಈ ಮೆಂಬರ್ಶಿಪ್ ಡ್ರೈವ್ ಏನಾಗ್ತಾ ಇದೆಯೋ ಅದಕ್ಕೆ ತಾಲೂಕು ಅಧ್ಯಕ್ಷರು ಮತ್ತು ಜಿಲ್ಲಾಧ್ಯಕ್ಷರು ಪೂರ್ವಕವಾಗಿ ಇವೆಲ್ಲ ಮೆಂಬರ್ಶಿಪ್ ಡ್ರೈವ್ ಫಸ್ಟ್ ಅದಕ್ಕೆ ಮಾಡ್ತಾ ಇದ್ದಾರೆ.
ಮುಂಬರೋ ಚುನಾವಣೆಗೆ ಹುಮ್ಮಸ್ ಬರಲಿ ಸಂಘಟನೆ ಮಾಡ್ತಾ ಇದ್ದೀರಲ್ಲ, NDA ಮಾಡೋದ, ಏಕಾಂಗಿಯಾಗಿ JDS ಮಾಡೋದ?
JDS ಪಕ್ಷ ಅದ್ರ ಪಾಡಿಗೆ ಅದು ಮಾಡ್ತಾ ಇದೆ, BJP ಪಕ್ಷ ಅದ್ರ ಪಾಡಿಗೆ ಅದು ಮಾಡ್ತಾ ಇದೆ. ಯಾವಾಗ ಚುನಾವಣೆಗಳು ಬರುತ್ತೋ ಆವಾಗ ಮೈತ್ರಿಯಾಗಿ ಎಲೆಕ್ಷನ್ ಫೇಸ್ ಮಾಡ್ತಾರೆ. ಮೆಂಬರ್ಶಿಪ್ ಡ್ರೈವ್ ಮಾಡೇ ಮಾಡಬೇಕಲ್ಲ, ನಮ್ಮ ಅಸ್ತಿತ್ವ ಉಳಿಸ್ಕೋಬೇಕಲ್ಲ, ಎಲೆಕ್ಷನ್ ಕಮಿಷನಲ್ಲಿ ನಮ್ಮ ಚಿಹ್ನೆ ಇರಲೇ ಇರಬೇಕಲ್ಲ. ಸೊ ಮೆಂಬರ್ಶಿಪ್ ಡ್ರೈವ್ ಮಾಡೇ ಮಾಡಬೇಕು. ನಾವು NDA ಜೊತೆ ಸೇರಿದ್ದೀವಿ, BJP ಜೊತೆ ಸೇರಿದ್ದೀವಿ ಅಂದರೆ ನಾವು ಸುಮ್ಮನೆ ಇರೋಕ್ಕಾಗಲ್ವಲ್ಲ.
ನಿಮ್ಮ ಕಾರ್ಯಕ್ರಮಕ್ಕೆ BJP ಅವ್ರಿಗೆ ಆಹ್ವಾನ ಇದೆಯಾ ಇಲ್ವೋ ಸರ್?
ಸರ್, ಇದು JDS ಪಕ್ಷದ ಕಾರ್ಯಕ್ರಮ, JDS ಅವ್ರು ಮಾತ್ರ ಇರ್ತಾರೆ. ಆವತ್ತು ಏನಾದರೂ ನಿಖಿಲ್ ಕುಮಾರಸ್ವಾಮಿ ಅವರು BJP ಅವ್ರನ್ನ ಕರೀರಿ ಅಂದರೆ ಬೇಕಾದರೆ ಆವತ್ತು ಅಂದರೆ ಇನ್ನೊಂದು 2-3 ದಿನ ಮುಂಚೆ ಇದ್ದಾಗಲೇ ಕೇಳಿಬಿಟ್ಟು ಅಕಸ್ಮಾತ್ ಕರೀರಿ ಅಂದರೆ ಕರಿತೀವಿ. ಬಟ್ ನನಗೆ ತಿಳಿದ ಮಟ್ಟಿಗೆ ಇದು ಮೋಸ್ಟ್ಲಿ JDS program ಅಷ್ಟೇ.
ಸರ್, ಫಸ್ಟ್ ಟೈಮ್ ಮಾಡ್ತಿರೋದ ಸದಸ್ಯತ್ವ ಅಭಿಯಾನ ತಾಲೂಕಲ್ಲಿ?
ಏನು
JDS ಸದಸ್ಯತ್ವ ಅಭಿಯಾನ ಫಸ್ಟ್ ಟೈಮ್ ಮಾಡ್ತಾರದ ಇಲ್ಲಿ? JDS ಪಕ್ಷದಿಂದ ಸದಸ್ಯತ್ವ
ಏನು ಫಸ್ಟ್ ಟೈಮ್ ಮಾಡಿದೀವಲ್ಲ,
ಎಷ್ಟಿದ್ದಾರೆ? ಎಷ್ಟು ಸಾವಿರ ಜನ ಇದ್ದಾರೆ ಸದಸ್ಯರು?
5 ವರ್ಷ ಹಿಂದೆ ಮಾಡಿರೋದು ಸದಸ್ಯರು, ಇವಾಗ ಮತ್ತೆ ಮಾಡ್ತಾ ಇದ್ದಾರೆ.
ಅಲ್ಲ, 5 ವರ್ಷದಿಂದ JDS ಪಕ್ಷದ ಸದಸ್ಯರ ಸಂಖ್ಯೆ ಎಷ್ಟಿದೆ
ಸರ್? 35,000 ಮಾಡಿದ್ವಿ. ನಾನೇ ಅಧ್ಯಕ್ಷನಾಗಿದ್ದಾಗ 35,000 ಮೆಂಬರ್ಶಿಪ್ ಈ ತಾಲೂಕಲ್ಲಿ ಮಾಡಿದ್ವಿ ನಾವು ಹಿಂದೆ 5 ವರ್ಷದಲ್ಲಿ. ಮತ್ತೆ ಈಗ ಬಂದಿದೆ, ಈಗ ಅಭಿಯಾನ ಸ್ಟಾರ್ಟ್ ಆಗಿದೆ. ಅದರ ಪ್ರಕಾರ ಈಗ ಮತ್ತೆ ಮೆಂಬರ್ಶಿಪ್ ಮಾಡ್ತಕ್ಕ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ನೀವು ಕೇಳಿದ್ರೆ ಏನು BJP ಇಟ್ಟು ಅಂತ, ಇದು ವೈಯಕ್ತಿಕವಾಗಿ JDS ಪಕ್ಷ ಅಂತ ಮಾಡ್ತಾ ಇದ್ದೀವಿ. ನಾಳೆ ಬೆಳಗ್ಗೆ ಒಗ್ಗೂಡಿ ನಾವು ಅಲೈನ್ಸ್ ಮಾಡ್ಕೊಂಡಾಗ ಈ ಪಕ್ಷ ಚಿಹ್ನೆ ಅಡಿಯಲ್ಲಿ ಯಾರ್ಯಾರು ಸೀಟ್ ಕೊಡ್ಬೇಕಂತ ಡಿಸೈಡ್ ಆಗುತ್ತೆ. ಯಾವ ಭಾಗದಲ್ಲಿ ಇಂಥ ಪಕ್ಷಕ್ಕೆ ಇವ್ರಿಗೆ ಇಂಥ ಬಿಟ್ಕೊಡ್ಬೇಕಂತ ಆ ಒಟ್ಟಿಗೆ ನಮಗೆ ಬಿಟ್ಕೊಟ್ರೆ ಅವರು ಸಪೋರ್ಟ್ ಮಾಡ್ತಾರೆ, ಅವರು ಬಿಟ್ಕೊಟ್ರೆ ನಾವು ಸಪೋರ್ಟ್ ಮಾಡಿ ಒಟ್ಟಿಗೆ ಚುನಾವಣೆ ಇರುತ್ತೆ. ಅದ್ರಲ್ಲಿ ಎರಡು ಮಾತಿಲ್ಲ.
JDS taluk SC ಘಟಕದ ಅಧ್ಯಕ್ಷರು ಸರ್ ಇಲ್ಲಿ?
ಸದ್ಯಕ್ಕೆ ಯಾವ ಅಧ್ಯಕ್ಷರು ಇಲ್ಲಿ ಇಲ್ಲ, ಸದ್ಯಕ್ಕೆ ಯಾವುದನ್ನು ಮಾಡಿಲ್ಲ.
ಮೊದಲು ಮಾಡಿದ್ರು ಸರ್?
ಇಲ್ಲ, ತಾಲೂಕು ಅಧ್ಯಕ್ಷ ಮಾತ್ರ, ಆಮೇಲೆ ಒಂದು ಕಮಿಟಿ ಒಂದಿಷ್ಟು ಅಷ್ಟೇ.
ಮೊದಲು ಇಲ್ಲ, ಮಾಡಿಲ್ಲ. ತಾಲೂಕು ಅಧ್ಯಕ್ಷ ಬಟ್ ಯಾವುದು ಮಾಡಿಲ್ಲ. ಈಗ ಹೊಸದಾಗಿ ಮತ್ತೆ ಈ ಮೆಂಬರ್ಶಿಪ್ ಆದ ತಕ್ಷಣ ಟೋಟ್ಲಿ ರಾಜ್ಯಾದ್ಯಂತನೂ ಎಲ್ಲ ಘಟಕಗಳು, ತಾಲೂಕು ಘಟಕಗಳು, ಜಿಲ್ಲಾ ಘಟಕಗಳು, ರಾಜ್ಯ ಘಟಕ ಎಲ್ಲರೂ ಒಟ್ಟಿಗೆ ಆಗುತ್ತೆ. ಅದರಲ್ಲೇನು ಸಂಶಯ ಎಲ್ಲ ಆಗ್ತದೆ, ಅತಿ ಶೀಘ್ರದಲ್ಲಿ ಆಗ್ತದೆ. ಈ ಮುಂದಿನ ಚುನಾವಣೆಗಳು ಬರೋದ್ರಿಂದ ಸ್ಥಳೀಯ ಚುನಾವಣೆಗಳಿಗೆ ನಾವು ಪಕ್ಷ ಸಂಘಟನೆ ಮಾಡ್ತಕ್ಕಂಥ ಒಂದು ಕೆಲಸದಲ್ಲಿ ನಾವು ತೊಡ್ಕೊಂಡಿದ್ದೀವಿ. ಅದಕ್ಕೆ ರಾಜ್ಯದಿಂದ ನಮಗೆ ಆದೇಶ ಬಂದಿದೆ. ಅದರ ಪರವಾಗಿ ನಿಖಿಲ್ ಕುಮಾರ್ ಅಣ್ಣವ್ರನ್ನ ರಾಜ್ಯ ಪ್ರವಾಸಕ್ಕೆ ಬಿಟ್ಟಿದ್ದಾರೆ.
ಸರ್, ಮುನ್ರಾಜ್ ಅವರು ಪಕ್ಷ ಬೇಡೋಕ್ಕೆ ಕಾರಣಗಳೇನು?
ಸರ್,
ಮುನ್ರಾಜ್ ಅವರು ಅಲ್ಲ, ಅವ್ರು ಹೇಳಿದ್ರೆ ಮಲ್ಲೇಶ್ ಬಾಬು ಅವರು ಸ್ಪಂದಿಸಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಅವ್ರನ್ನ ಕೇಳ್ಬೇಕು ನಮ್ಗೆ. ಅದು ಅವ್ರನ್ನೇ ಕೇಳಿ, ಏನು ಸ್ಪಂದಿಸಿಲ್ಲ ಅಂತ ನೀವು ಕೇಳಿ.
ಅದೇ, ಅವ್ರು ಸ್ಪಂದಿಸಿಲ್ಲ, ಅವ್ರಿಗೆ ಒಂದು ಇಬ್ಬರು ಮೂವರಿಗೆ ಮಾತ್ರ ಮನ್ನಣೆ ಕೊಡ್ತಾರೆ.
ಅಲ್ಲ, ನೀವು ಕೇಳಿ ಏನು ಏನು ನಾನು ಹೇಳ್ತಾ ಇದ್ದೀನಿ ಕೇಳಿ, ಏನು ಸ್ಪಂದಿಸಿಲ್ಲ ಅಂತ ಅವ್ರನ್ನೇ ಕೇಳಿ, ಹೆಂಗೆ ಸ್ಪಂದಿಸಿಲ್ಲ ಅಂತ ನನ್ಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ.
ನಾನು ಹೆಂಗ್ ಬೇಕೋ ಹಂಗೆ ಸ್ಪಂದಿಸಿದ್ದೀನಿ. ಅದು ಏನು ಸ್ಪಂದಿಸಿಲ್ಲ ಅಂದ್ರೆ ಅವ್ರು ಕೇಳಿದ್ರೆ ಆಮೇಲೆ ಬೇಕಾದ್ರೆ ನಾನು ಮಾತಾಡ್ಬೋದು.
ಸರ್, ಈಗ ವಿಚಾರ ಬಂದಾಗ ನಾನು ನೇರವಾಗಿ ಮಾತಾಡ್ತಾ ಇದ್ದೀನಿ. ಈಗ ಸದ್ಯಕ್ಕೆ ನಮ್ಮ ಪಕ್ಷದ ಸಂಘಟನೆ ಮತ್ತು ನಮ್ಮ ಪಕ್ಷದ ಕಾರ್ಯಕರ್ತರ ಸಭೆನ ನಾವು ಮಾಡ್ತಾ ಇದ್ದೀರಿ. ನಮ್ಮ ಪಕ್ಷ ಬಿಟ್ಟೋಗಿರ್ತಕ್ಕಂಥವ್ರದ್ದು ಅದು ಮುಗಿದೋದ ಅಧ್ಯಾಯ. ಈಗ ಅವ್ರು ಕಾಂಗ್ರೆಸ್ನಲ್ಲಿದ್ದಾರೆ. ನೀವು ಕಾಂಗ್ರೆಸ್ ಸಭೆಗಳಿಗೆ ಯಾವಾಗ ಹೋದಾಗ ನೀವು ಅವ್ರನ್ನ ಕ್ವಶನ್ ಮಾಡ್ಬೇಕಾಗತ್ತೆ. ಈಗ ಈ ಕಾರ್ಯಕ್ರಮವಂತೂ.
ವರದಿ ತುಮಟಗೆರೆ ಶಿವರಾಜು ಎಂ.